ನಮಸ್ಕಾರ ವೀಕ್ಷಕರೇ, ಇವತ್ತಿನ ಚರ್ಚಾ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ಚರ್ಚಾ ಕಾರ್ಯಕ್ರಮಕ್ಕೆ ಕಾರಣವಾಗಿದ್ದು ಅಂದರೆ ಇತ್ತೀಚೆಗೆ ವಾಟ್ಸಪ್ನಲ್ಲಿ ಹರಿದಾಡ್ತಾ ಇರ್ತಕ್ಕಂಥ ಒಂದು ಸ್ಟೇಟ್ಮೆಂಟ್, ಒಂದು ಮೆಸೇಜು. ಅದು ಅದನ್ನು ನಮ್ಮ ಬಿಸಿ ಸುದ್ದಿ ಚಾನಲ್ ಸಂಪಾದಕರು ಈ ಥರ ಹೌದಾ ಮೇಷ್ಟ್ರೆ ಅಂತ ನನಗೂ ಫಾರ್ವರ್ಡ್ ಮಾಡಿದರು. ಅದು ನೋಡಿದಾಗ ನನಗೂ ಆಶ್ಚರ್ಯ ಅನ್ನಿಸ್ತು, ಅವರಿಗೂ ಆಶ್ಚರ್ಯ ಅನಿಸಿತ್ತು. ಅದೇನೆಂದರೆ ಆ ಸ್ಟೇಟ್ಮೆಂಟು ಏನಿದೆ ಅದರಲ್ಲಿ ಅಥವಾ ಆ ಮೆಸೇಜ್ನಲ್ಲಿ ಏನಿದೆ ಅಂದರೆ, ಸುಪ್ರೀಂ ಕೋರ್ಟಿನ ತೀರ್ಪನ್ನೇ ತಿರುಚಿ ಅಥವಾ ಅದನ್ನು ತಪ್ಪಾಗಿ ಅರ್ಥೈಸಿ ಆ ಒಂದು ಸ್ಟೇಟ್ಮೆಂಟನ್ನು ಮಾಡಿದ್ದಾರೆ. ನನಗೆ ಇದುವರೆಗೂ ವಾಟ್ಸಪ್ನಲ್ಲಿ ಬರೋದನ್ನು ನಂಬೇಡಿ, ವಾಟ್ಸಪ್ ಅನ್ನೋ ಯೂನಿವರ್ಸಿಟಿನೇ ಒಂದು ಫೇಕು, ಅದರಲ್ಲಿರೋದು ಎಲ್ಲವೂ ಸತ್ಯ ಅಲ್ಲ, ಓದಿ ಅದನ್ನು ಹಾಗೆ ಡಿಲೀಟ್ ಮಾಡಿ ತೀರಾ ತಲೆ ಕೆಡಿಸ್ಕೊ, ಈ ಥರದ್ದೆಲ್ಲ ನಾವು ಎಲ್ಲರ ಕಡೆಗೂ ಮಾತಾಡ್ತೀವಿ, ನಾವು ಕೂಡ ಅಂದ್ಕೊಂಡಿರ್ತೀವಿ. ಆದರೆ ಫೇಕ್ ನ್ಯೂಸ್ ಹಬ್ಸೋರು ಅಥವಾ ತಪ್ಪು ತಪ್ಪಾಗಿ ಅರ್ಥೈಸಿ ಮಾಡೋರು ಕೊನೆಗೆ ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ ಮೇಲೂ ಆ ಥರ ಮಾಡಿದಾಗ ಸ್ವಲ್ಪ ಆತಂಕ ಆಯಿತು ಮತ್ತು ಗಾಬರಿ ಕೂಡ ಆಯಿತು. ಇದೆಲ್ಲ ಈ ಥರ ನ್ಯೂಸ್ಗಳನ್ನು ಹರಿದಾಡಿಸೋದು, ಮೆಸೇಜ್ಗಳನ್ನು ರಾಂಗಾಗಿ ತಪ್ಪು ತಪ್ಪಾಗಿ ಕಳಿಸೋದು ಬಹಳ ದೊಡ್ಡ ಸೈಬರ್ ಅಪರಾಧ ಅಂತ ಗೊತ್ತಿದ್ದರೂ ಕೂಡ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟ್ನಲ್ಲಿ ಇದು ಶಿಕ್ಷಾರ್ಹವಾದ ಅಪರಾಧ, ಪನಿಷಬಲ್ ಅಫೆನ್ಸ್. ಅಂಥದ್ದು ಸುಪ್ರೀಂ ಕೋರ್ಟಿನ ಮೇಲೆ ಅವ್ರ ಜಡ್ಜ್ಮೆಂಟ್ ಮೇಲೆ ಅವ್ರು ಕೊಡದೇ ಇರತಕ್ಕಂಥ ಜಡ್ಜ್ಮೆಂಟ್ ಹೀಗೆ ಕೊಟ್ಟಿದ್ದಾರೆ ಅಂತ ಮಿಸ್ಇಂಟರ್ಪ್ರಿಟ್ ಮಾಡೋದು ಅಥವಾ ಮಿಸ್ಲೀಡ್ ಮಾಡೋದು, ಜನರನ್ನ ತಪ್ಪು ದಾರಿಗೆಳೆಯೋದು, ಇದು ಬಹಳ ಗಂಭೀರವಾದ ವಿಷಯ ಅಂಥೇಳಿ ನಾನು ಇದನ್ನು ಈ ಕೇಸನ್ನು, ಈ ಪ್ರಕರಣವನ್ನು ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಅಧ್ಯಯನ ಮಾಡಿದೆ. ಇದೊಂದು ಸಿವಿಲ್ ಕೇಸು, ಅಂದರೆ ದಿವಾಣಿ ಪ್ರಕರಣ ಅಂತಿರಲ್ಲ ಹಾಗೆ, ಮ್ಯಾರೇಜಿಗೆ ಸಂಬಂಧಪಟ್ಟಿರೋದು, ಡೈವರ್ಸಿಗೆ ಸಂಬಂಧಪಟ್ಟಿರೋದು, ಲೀಗಲ್ ಸಪರೇಷನ್ಗೆ ಸಂಬಂಧಪಟ್ಟಿರೋದು, ಮತ್ತು ಡೌರಿ ಹ್ಯಾರಾಸ್ಮೆಂಟ್ ಇದೆ, ಮತ್ತು ಡೊಮೆಸ್ಟಿಕ್ ವೈಲೆನ್ಸ್, ಕೌಟುಂಬಿಕ ದೌರ್ಜನ್ಯ ಅನ್ನೋ ಪ್ರಕರಣ. ಸುಮಾರು ನಾಲ್ಕೈದು ಕೇಸಿನ ವಿರುದ್ಧ ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋದಾಗ ಅಲ್ಲಿ ಏನಾಯಿತು, ಆ್ಯಕ್ಚುಲಿ ಸುಪ್ರೀಂ ಕೋರ್ಟ್ ಹೇಳಿರೋದೇನು, ಅದರ ವಾಟ್ಸಪ್ನಲ್ಲಿ ಬಂದಿರೋದೇನು ಅನ್ನೋದನ್ನು ನೀವು ನಾವೆಲ್ಲರೂ ಇವತ್ತು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಈ ಥರ ಇದೆ ಅಂತ ಬಂದಿದೆ. ಏನು ಸಹ ಬಂದಿದೆ ಮೆಸೇಜ್ ಅಂದರೆ, ಸರ್ಟಿಫಿಕೇಟ್ ಇದ್ದರೂ ನೀವು ಗಂಡ ಹೆಂಡತಿ ಅಲ್ಲ, ಮದುವೆ ಸರ್ಟಿಫಿಕೇಟ್ ಇದ್ದರೂ ಮದುವೆ ಆಗಿಲ್ಲ ಅಂತ ಅರ್ಥ. ಹೀಗೊಂದು ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪು ನೀಡಿದೆ. ಹಿಂದೂ ಧರ್ಮ ಹಿಂದೂ ಧರ್ಮದ ಪ್ರಕಾರ ಸಪ್ತಪದಿ ತುಳಿದು ಶಾಸ್ತ್ರೋಕ್ತವಾಗಿ ಮದುವೆ ಆಗದಿದ್ದರೆ ಕೇವಲ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟಿಗೆ ಬೆಲೆ ಇಲ್ಲ, ಸಂಪ್ರದಾಯಗಳೇ ಮುಖ್ಯ. ಸರ್ಟಿಫಿಕೇಟ್ ಆಮೇಲೆ ಇಂಥ ಕೋರ್ಟಿನ ತೀರ್ಪಿನ ಬಗ್ಗೆ ನೀವೇನಂತೀರಿ ಅಂಥೇಳಿ ನಮ್ಮನ್ನೇ ಪ್ರಶ್ನೆ ಮಾಡಿದ್ದಾರೆ. ಅಂದರೆ ನೀವು ನಂಬೋದಾದ್ರೆ ನಂಬಿ, ಇಲ್ಲದ್ರೆ ಇಲ್ಲ, ಅಥವಾ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ಅದು ಮೆಸೇಜ್ ಬಂತು. ಸಾಮಾನ್ಯವಾಗಿ ಇಂಥವಕ್ಕೆಲ್ಲ ನಾವು ಯಾರೂ ನೋಡೋಕ್ಕೋಗಲ್ಲ, ನೋಡಿದ್ರು ಡಿಲೀಟ್ ಮಾಡ್ತೀವಿ, ಇದನ್ನು ಯಾರೂ ಚರ್ಚೆಗೆ ವಿಷಯ ತಗೊಳ್ಳಲ್ಲ. ಆದರೆ ವೈಯಕ್ತಿಕವಾಗಿ ಈ ವಿಷಯ ನನ್ನ ಗಮನಕ್ಕೆ ಬಂದಾಗ ನಮ್ಮ ಸಂಪಾದಕರ ಮೂಲಕ ನನಗೂ ಸ್ವಲ್ಪ ದಿಗ್ಭ್ರಮೆ ಆಯಿತು. ಹಾಗಾಗಿ ನನ್ನ ಸ್ನೇಹಿತರು ಮತ್ತು ನಮ್ಮ ಜಿಲ್ಲೆಯ ಪ್ರಸಿದ್ಧ ವಕೀಲರಾಗಿರೋ ರವಿನಾರಾಯಣ ಅವ್ರ ಮೂಲಕ ಈ ಕೇಸಿನ ಡೀಟೇಲ್ಸ್ ನಾನು ತಗೊಂಡೆ. ಏಕೆಂದರೆ ಆ ಮೆಸೇಜ್ನಲ್ಲಿ ಯಾವ ಪ್ರಕರಣ, ಯಾವಾಗ ಜಜ್ಮೆಂಟ್ ಆಯಿತು, ಸುಪ್ರೀಂ ಕೋರ್ಟಿನಲ್ಲಿ ಅವರು ವ್ಯಾಜ್ಯ ಹೂಡಿದವರು ಯಾರು, ಇದು ಯಾವುದೂ ಇಲ್ಲ. ಮತ್ತು ಯಾವ ಬೆಂಚ್ ಮುಂದೆ ಇದು ತೀರ್ಪಾಯಿತು, ಏನೂ ಇಲ್ಲ. ಬರೀ ಇದೊಂದು ಮೆಸೇಜ್ ಅಷ್ಟೇ. ವಕೀಲರು ಸಹಾಯ ನನಗೆ ಬೇಕಾಯಿತು. ಇದನ್ನು ಸಿವಿಲ್ ಕೇಸ್ ಆಗಿರೋದ್ರಿಂದ ಇದ್ರ ಬಗ್ಗೆ ನನಗೆ ಹೆಚ್ಚು ಮಾಹಿತಿ ಇರಲಿಲ್ಲ. ತಗೊಂಡೆ ತೊಗೊಂಡು ನೋಡಿದಾಗ ಗೊತ್ತಾಯಿತು, ಇದು ಒಂದು ಸೋಕಾಲ್ಡ್ ಕಪಲ್ಸ್, ಅವರೇ ಅವರೇ ಹೇಳ್ಕೊಳ್ತಕ್ಕಂಥ ಇಬ್ಬರು ದಂಪತಿಗಳ ನಡುವೆ ನಡೆದಿರತಕ್ಕಂಥ ಕೌಟುಂಬಿಕ ಕಲಹ, ವ್ಯಾಜ್ಯ. ಪತ್ನಿಯ ಹೆಸರು ಡೋಲಿ ರಾಣಿ ಅಂಥೇಳಿ, ಡೋಲಿ ರಾಣಿ. ಮತ್ತು ಆಕೆನ ವಿವಾಹ ಆಗಿರೋದು ಮನೀಶ್ ಕುಮಾರ್ ಚಂಚಲ್ ಅಂತಕ್ಕಂಥವ್ರು. ಇಬ್ಬರು ಬಿಹಾರ್ ರಾಜ್ಯದವರು. ಡೋಲಿ ರಾಣಿಯವರು ಪಾಟ್ನಾದಲ್ಲಿರ್ತಾರೆ, ಇವರು ಈ ಕಡೆ ಸಾರಿ ರಾಂಚಿಯಲ್ಲಿರ್ತಾರೆ, ಪಾಟ್ನಾ ರಾಜ್ಯದ ರಾಂಚಿಯಲ್ಲಿ, ಜಿಲ್ಲೆಯ ರಾಂಚಿಯಲ್ಲಿರ್ತಾರೆ. ಇವರು ಈ ಕಡೆ ಮುಜಾಫರ್ನಗರಪುರದಲ್ಲಿ ಇರ್ತಾರೆ. ಇಬ್ಬರು ಕಮರ್ಷಿಯಲ್ ಫ್ಲೈಟ್ ಪೈಲಟ್ಗಳು, ಅಂದರೆ ಲೈಸೆನ್ಸ್ ಪಡೆದಿರ್ತಕ್ಕಂಥ ಇಬ್ಬರು ಪೈಲಟ್ಗಳು. ಒಬ್ರನ್ನೊಬ್ಬರು ಸಣ್ಣ ಸ್ನೇಹ ಬರುತ್ತೆ, ಸ್ನೇಹ ಆದಮೇಲೆ ಪ್ರೀತಿ ಪ್ರೇಮ ಬರುತ್ತೆ, ಎಂಗೇಜ್ಮೆಂಟ್ ಆಗ್ತಾರೆ. ಎಂಗೇಜ್ಮೆಂಟ್ ಆಗಿರೋ ದಿನಾಂಕ ಬಹಳ ಸೂಕ್ಷ್ಮವಾದದ್ದು, ತಾವಿಲ್ಲಿ ಎಲ್ಲರೂ ಗಮನಿಸಬೇಕು. ಇದನ್ನು ಕೇಸ್ ಡೀಟೇಲ್ ಹೋದಾಗ ಬಹಳ ಆಶ್ಚರ್ಯಕರವಾದ ಮತ್ತು ಆತಂಕಕರವಾದ ಸಂಗತಿಗಳು ಇದರಲ್ಲಿ. ಇದನ್ನು ಕೋರ್ಟೇ ಅಬ್ಸರ್ವ್ ಮಾಡ್ತು, ಮಾನ್ಯ ಸುಪ್ರೀಂ ಕೋರ್ಟ್ ಇದನ್ನು ಅಬ್ಸರ್ವ್ ಮಾಡ್ತು. ಸುಪ್ರೀಂ ಕೋರ್ಟಿನ ಅಬ್ಸರ್ವೇಷನ್ ಏನು ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಈ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿ ಈ ಥರ ಹೇಳಿದೆ ಅಂತ ಜನರನ್ನ ತಪ್ಪು ದಾರಿಗೆ ಎಳೆದಿದ್ದಾರೆ. ಆದ್ದರಿಂದ ಏಳನೇ ತಿಂಗಳು ಮಾರ್ಚ್ ಸಾರಿ ಏಳನೇ ದಿನಾಂಕ ಮಾರ್ಚ್ ಇಪ್ಪತ್ತೊಂದಕ್ಕೆ ಅವರಿಬ್ಬರು ಎಂಗೇಜ್ಮೆಂಟ್ ಆಗ್ತಾರೆ. ಎಂಗೇಜ್ಮೆಂಟ್ ಆಗಿ ಹೇಳ್ತಾರೆ, ನಾವು ಮುಂದೆ ಮದುವೆ ಆಗೋರು ಇದ್ದೀವಿ ಅಂತ ಹೇಳ್ತಾರೆ. ಆದರೆ ಅವತ್ತಿನ ತಾರೀಕಿಗೆ ಅವರು ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋದಲ್ಲಿ ಒಂದು ಖಾಸಗಿ ಸಂಸ್ಥೆಯಲ್ಲಿ ಹೋಗಿ ನಾವಿಬ್ಬರು ಮದುವೆ ಆಗಿದ್ದೀವಿ ಅಂತ ಡಿಕ್ಲರೇಷನನ್ನು ಕೊಡ್ತಾರೆ. ಅದು ಜಲ್ ಜನಕಲ್ಯಾಣ ಏನು ವೇದಿಕ್ ಜನಕಲ್ಯಾಣ ಸಮಿತಿ ಅಂತ ಹೇಳಿ ಅಲ್ಲಿ ಹೋಗಿ ನಾವಿಬ್ಬರು ಮದುವೆ ಆಗಿದ್ದೀವಿ ಅಂತ ಒಂದು ಸರ್ಟಿಫಿಕೇಟನ್ನು ತಗೊಳ್ತಾರೆ. ಆ ಸರ್ಟಿಫಿಕೇಟ್ ಬೇಸ್ ಮೇಲೆ ಲಕ್ನೋ ಮ್ಯಾರೇಜ್ ರಿಜಿಸ್ಟ್ರೇಷನ್ ರಿಜಿಸ್ಟ್ರಾರ್ ಹತ್ರ ಹೋಗಿ, ಮ್ಯಾರೇಜ್ ಬ್ಯೂರೋಗೆ ಹೋಗಿ ರಿಜಿಸ್ಟ್ರಾರ್ ಹತ್ರ ನಾವು ಈ ಥರ ಈ ಸರ್ಟಿಫಿಕೇಟ್ ಇದೆ, ನಾವು ಎಂಗೇಜ್ ಆಗಿದ್ದೀವಿ, ಮದುವೆನೂ ಆಗಿದ್ದೀವಿ, ನಮಗೆ ಮ್ಯಾರೇಜ್ ಸರ್ಟಿಫಿಕೇಟ್ ಕೊಡಿ ಅಂತ ಕೇಳ್ತಾರೆ.
ಅದೇ ದಿನಾಂಕನೇ ಅವ್ರಿಗೆ ಮ್ಯಾರೇಜ್ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ. ಲಕ್ನೋದಲ್ಲಿ ಒಂದು ಕಡೆ ಇವರು ಜಲಕನ್ಯಾ ಜನಕಲ್ಯಾಣ ಸಮಿತಿನೋ ಒಂದು ಮ್ಯಾರೇಜ್ ಬ್ಯೂರೋದಲ್ಲಿ ರಿಜಿಸ್ಟರ್ ಮಾಡಿಸಿರ್ತಾರೆ. ಅದು ಏಳನೇ ಮಾರ್ಚು ಎರಡು ಸಾವಿರದ ಇಪ್ಪತ್ತೊಂದು. ಅದಕ್ಕಿಂತ ಮೊದಲು ನಮ್ಮದು ಮದುವೆ ಆಗಿದೆ ಅಂತ ಡಿಕ್ಲರೇಷನ್ ಮಾಡ್ತಾರೆ, ಅದು ಏಳನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದು. ಮತ್ತು ಇವರಿಗೆ ಅವೆರಡರ ಆಧಾರದ ಮೇಲೆ ಮ್ಯಾರೇಜ್ ಬ್ಯೂರೋದವರು, ಮ್ಯಾರೇಜ್ ರಿಜಿಸ್ಟ್ರಾರ್ ಅವರು ಸರ್ಟಿಫಿಕೇಟ್ ಕೂಡ ಅದೇ ಡೇಟಿಗೆ ಕೊಡ್ತಾರೆ. ಸೊ ಮೂರು ಸರ್ಟಿಫಿಕೇಟ್ಗಳು, ಮೂರು ಘಟ ಘಟನೆಗಳು ಒಂದೇ ದಿನ ಅವರ ರಾಜ್ಯದಲ್ಲಿ ಅಲ್ಲದೆ ಇರತಕ್ಕಂಥ ಉತ್ತರ ಪ್ರದೇಶ ರಾಜ್ಯದಲ್ಲಿ ಬರುತ್ತೆ. ಮತ್ತು ಉತ್ತರ ಪ್ರದೇಶದ ಎಲ್ಲ ರಾಜ್ಯಗಳು ಕೂಡ ಸೆಂಟ್ರಲ್ ಆ್ಯಕ್ಟ್ ಏನಿದೆ, ಕೇಂದ್ರ ಕಾನೂನು, ಅದಕ್ಕೆ ಸಂಬಂಧಿತವಾಗಿರ್ತಕ್ಕಂಥ ರಾಜ್ಯದ ನಿಯಮಾವಳಿಗಳನ್ನು ರಚಿಸ್ಕೊಂಡಿರ್ತಾರೆ. ಬಿಹಾರ ಬಿಟ್ಟು ಇವರು ಉತ್ತರ ಪ್ರದೇಶದಲ್ಲಿ ಯಾಕೆ ಈ ಮ್ಯಾರೇಜ್ ಬ್ಯೂರೋಗೆ ಹೋದರು, ಅಲ್ಲಿ ಯಾಕೆ ಈ ಸರ್ಟಿಫಿಕೇಟ್ ತೊಗೊಂಡ್ರು, ಬಹಳ ಸಂದೇಹಾಸ್ಪದವಾದ ವಿಷಯಗಳು. ಏನೇ ಇರಲಿ, ಭಾರತೀಯ ನಾಗರಿಕರು ದೇಶದ ಯಾವುದೇ ಮೂಲೆಯಲ್ಲಿ ಹೋಗಿ, ಯಾವುದೇ ರಾಜ್ಯದಲ್ಲಿ ಹೋಗಿ ಮ್ಯಾರೇಜ್ ಸೆರೆಮನಿಯನ್ನು ಮಾಡ್ಕೊಳ್ಬೋದು, ಪತಿ ಪತ್ನಿ ಅಂತ ಡಿಕ್ಲೇರ್ ಮಾಡ್ಕೋಬೋದು, ಸರ್ಟಿಫಿಕೇಟ್ ತಗೊಳ್ಬೋದು, ವಾಸಿಸಬಹುದು. ಸಂವಿಧಾನ ಎಲ್ರಿಗೂ ಅವರಿಗೆ ಬದುಕಬೋದು, ಅವರಿಗೆಲ್ಲ ಅವಕಾಶ ಕೊಟ್ಟಿದೆ. ಪ್ರಶ್ನೆ ಅದಲ್ಲ. ಪ್ರಶ್ನೆ ಏನಂದರೆ, ಆ ತಾರೀಕಿಗೆ ನಾವು ಮದುವೆ ಆಗಿದ್ದೀವಿ ಅಂತ ಹೇಳ್ತಾರೆ, ಆ ತಾರೀಕಿಗೆ ಒಂದು ಸರ್ಟಿಫಿಕೇಟ್ ತಗೊಳ್ತಾರೆ, ಅದೇ ತಾರೀಕಿನ ದಿವಸ ಅದೇ ದಿವಸನೇ ಅವರಿಗೆ ಮ್ಯಾರೇಜ್ ರಿಜಿಸ್ಟ್ರಾರ್ ಅವರು ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. Practically impossible. ನೀವು ಕಾನೂನುಬದ್ಧವಾಗಿ ಹುಡುಕಿದ್ರೆ ಇವು ಮೂರು ಒಂದು ಘಟನೆಗಳು ಒಂದೇ ದಿವಸ ನಡೆಯೋದು ಕಷ್ಟ. ಅದೇನೇ ಇರಲಿ, ಇದೆ ಅಂತ ಇಟ್ಕೊಳ್ಳೋಣ ಒಂದು ಸರ್ಟಿಫಿಕೇಟ್. ಆ ಸರ್ಟಿಫಿಕೇಟ್ ತಗೊಳ್ಳುವಾಗ ಅವರು ಡಿಕ್ಲರೇಷನ್ ಏನಂತ ಕೊಡ್ತಾರೆ, ಹಿಂದೂ ಮ್ಯಾರೇಜ್ ಆ್ಯಕ್ಟನ್ನ ಪ್ರಕಾರ ನಾವು ಮದುವೆ ಆಗಿದ್ದೀವಿ, ಭಾರತೀಯ ವಿವಾಹ ಕಾಯ್ದೆ ಅಡಿಯಲ್ಲಿ ನಾವು ತಗೊಂಡಿದ್ದೀವಿ, ಹಿಂದೂ ನ್ಯಾ ಕಾ ವಿವಾಹ ಕಾಯ್ದೆಯಲ್ಲಿ ತಗೊಂಡಿದ್ದೀವಿ. ಹಿಂದೂ ವಿವಾಹ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಬಂದಿರತಕ್ಕಂಥದ್ದು ನಮಗೂ ನಿಮಗೂ ಗೊತ್ತಿದೆ. ಅದಕ್ಕಿಂತ ಮೊದಲು ಬ್ರಿಟಿಷರು ರಚಿಸಿರ್ತಕ್ಕಂಥ ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟ್ನಲ್ಲಿ ಇತ್ತು. ಅದನ್ನೇ ನಮ್ಮ ದೇಶದಲ್ಲೂ ನಾವು ಮುಂದುವರಿಸ್ಕೊಂಡು ಬಂದ್ವಿ. ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟ್ನಲ್ಲಿ ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸ್ವಿಯಲ್ಲಿ ಸರ್ಟಿಫಿಕೇಟ್ ತೊಗೊಳ್ಳೋದು ಬೇರೆ, ಹಿಂದೂ ವಿವಾಹ ಕಾಯ್ದೆಯಲ್ಲಿ ಸಾವಿರದ ಒಂಬೈನೂರ ಐವತ್ತೈದರ ಕಾಯ್ದೆ ಅಡಿಯಲ್ಲಿ ಸರ್ಟಿಫಿಕೇಟ್ ತೊಗೊಳ್ಳೋದು ಬೇರೆ. ಇದನ್ನು ಸುಪ್ರೀಂ ಕೋರ್ಟ್ ಕ್ಲಾರಿಫಿಕೇಷನ್ ಕೊಟ್ಟಿದೆ ಅಷ್ಟೆ. ಅದು ತಪ್ಪಾಗಿ ಬಿಂಬಿತವಾಗಿ ಈ ಥರ ಎಲ್ಲ ಬಂದಿದೆ. ಮತ್ತು ಒರಿಜಿನಲ್ ಈ ಪ್ರಕರಣಕ್ಕೆ ಬರೋದಾದರೆ, ಆ ಸರ್ಟಿಫಿಕೇಟ್ ತೊಗೊಂಡಾದ ನಂತರ ಇವರಿಬ್ಬರು ನಾವು ಎಂಗೇಜ್ಮೆಂಟ್ ಆಗಿದ್ದಷ್ಟೇ, ಮದುವೆ ಏನಲ್ಲ ಅಂಥೇಳಿ ಕುಟುಂಬದವರಲ್ಲಿ ಮಾತಾಡ್ತಾರೆ. ವಾಪಸ್ ಅವ್ರ ಊರಿಗೆ ಹೋಗಿ ಒಂದು ದಿವಸ ನಾವು ಮದುವೆ ಆಗಬೇಕು, ಅದಕ್ಕೆ ಗುರು ಹಿರಿಯರೆಲ್ಲ ಒಪ್ಪಿಗೆ ಕೊಡಿ ಅಂತಾರೆ. ಮ್ಯಾರೇಜ್ ದಿನಾಂಕವನ್ನು ಕೂಡ ಡಿಸೈಡ್ ಮಾಡ್ತಾರೆ. ಎರಡೂ ಫ್ಯಾಮಿಲಿಯವರು ಮತ್ತು ಎರಡೂ ಕಡೆಗೂ ಸಂಬಂಧಿಕರು, ಸ್ನೇಹಿತರು ಸೇರಿಕೊಂಡು ಇಪ್ಪತ್ತೈದನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೆರಡು ಅಂದರೆ ಇವರು ಸರ್ಟಿಫಿಕೇಟ್ ತಗೊಂಡು ಮದುವೆ ಆಗಿದೆ ಅಂತ ತಪ್ಪು ಮಾಹಿತಿ ಕೊಟ್ಟು ತಪ್ಪು ಸರ್ಟಿಫಿಕೇಟ್, ಸುಳ್ಳು ಸರ್ಟಿಫಿಕೇಟ್ ತಗೊಂಡು ಹದಿನೆಂಟು ತಿಂಗಳ ನಂತರ ಮದುವೆ ಆಗಬೇಕು ಅಂತ ಮನೇಲಿ ಹೋಗಿ ಹೇಳ್ಕೊಂಡು ಡೇಟನ್ನು ಫಿಕ್ಸ್ ಮಾಡ್ತಾರೆ.
ಅಲ್ಲಿ ನೋಡಿದರೆ ಮದುವೆ ಆಗಿದೆ ಆಗಲೇ ಮಾರ್ಚು ಇಪ್ಪತ್ತೊಂದಕ್ಕೆ ಅಂತ ತಗೊಳ್ತಾರೆ. ಮದುವೆ ಆಗಬೇಕು ಅಂತ ಇಲ್ಲಿ ಪಾಟ್ನಾದಲ್ಲಿ ಮತ್ತು ರಾಂಚಿಯಲ್ಲಿ, ಸಾರಿ ಪಾಟ್ನಾ ಜಿಲ್ಲೆಯ ರಾಂಚಿಯಲ್ಲಿ ಬಂದುಬಿಟ್ಟು ಈ ಥರ ಹೇಳ್ತಾರೆ. ಸರಿ, ಎಲ್ಲರೂ ಒಪ್ಪಿಗೆ ಕೊಡ್ತಾರೆ. ಮದುವೆ ಆಗಲೇ ಇಲ್ಲ ಆ ದಿವಸ. ಮದುವೆಗೆ ಅಂತ ಸೇರ್ಕೊಳ್ತಾರೆ, ಕಾರಣಾಂತರದಿಂದ ಮದುವೆ ಆಗೋದೇ ಇಲ್ಲ. ಇಬ್ಬರು ಒಬ್ರಿಗೊಬ್ಬರು ಬೇಜಾರದಲ್ಲಿ ಸಪ್ರೇಟ್ ಆಗ್ತಾರೆ, ಎರಡೂ ಕುಟುಂಬಗಳು ಸಪ್ರೇಟ್ ಆಗ್ತವೆ. ಸಪ್ರೇಟ್ ಆದ ನಂತರ ಈ ಡೋಲಿ ರಾಣಿಯವರು ಏನು ಮಾಡ್ತಾರೆ, ವಾಪಸ್ ತಮ್ಮ ರಾಂಚಿಗೆ ಹೋಗ್ಬಿಟ್ಟು ಅಲ್ಲಿರ್ತಕ್ಕಂಥ ಕೌಟುಂಬಿಕ ನ್ಯಾಯಾಲಯದಲ್ಲಿ ಇವ್ರ ವಿರುದ್ಧ ನನಗೆ ಡೌರಿ ಹೆರಾಶ್ ಮಾಡ್ತಿದ್ದಾನೆ, ಸಿಕ್ಕಾಪಟ್ಟೆ ಡಿಮಾಂಡ್ ಮಾಡ್ತಿದ್ದಾನೆ, ಮತ್ತು ಗಂಡ ಗಂಡನ ಮನೆಯವರು ನನಗೆ ಕಿರುಕುಳ ಕೊಡ್ತಿದ್ದಾರೆ, ಫಿಸಿಕಲಿ ಮ್ಯಾನ್ ಹ್ಯಾಂಡಲ್ ಮಾಡಿದ್ದಾರೆ, ಕೌಟುಂಬಿಕವಾಗಿ ದೌರ್ಜನ್ಯ ಮಾಡಿದ್ದಾರೆ ಅಂತ ಒಂದು ಕೇಸನ್ನು ಹಾಕ್ತಾಳೆ. ಇದಕ್ಕೆ ನನಗೆ ಸೂಕ್ತ ಪರಿಹಾರ ಕೊಡಬೇಕು, ಕಾನೂನಿನಲ್ಲಿ ರಕ್ಷಣೆ ಕೊಡಬೇಕು ಅಂತ ಹೇಳಿ ರಾಂಚಿಯಲ್ಲಿ ಇವನ ವಿರುದ್ಧ, ತನ್ನ ಗಂಡನ ವಿರುದ್ಧ, ಸೋಕಾಲ್ಡ್ ಗಂಡನ ವಿರುದ್ಧ, ಗಂಡ ಅನ್ನಿಸ್ಕೊಂಡವನ ವಿರುದ್ಧ ಕೇಸ್ ಹಾಕ್ತಾಳೆ. ಯಾಕೆಂದರೆ ಇವರು ಪತಿ ಪತ್ನಿಯರು ಆಗೇ ಇರಲಿಲ್ಲ ಅಂತ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಕೊಡ್ತು. ಆ ಜಜ್ಮೆಂಟಿನ ವಿಷಯಕ್ಕೆ ಕೊನೆಗೆ ಬರ್ತೀನಿ. ಬಟ್ ಮೊದಲಿನ ಘಟನೆಗಳನ್ನು ನೀವು ನೋಡಿ ಹೇಗೆ ಮಾಧ್ಯಮದಲ್ಲಿ ತಪ್ಪು ವಿಷಯಗಳು ಹರಿದಾಡ್ತವೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಮತ್ತು ಯುವಜನರಿಗೆ ಯುವಜನರಿಗೆ ಈ ಕೇಸಿನ ಪ್ರಕ ಮೂಲಕ ಒಂದು ಒಳ್ಳೆಯ ಮೆಸೇಜನ್ನು, ಸಂದೇಶವನ್ನು ಸುಪ್ರೀಂ ಕೋರ್ಟ್ ಏನು ಕೊಟ್ಟಿದೆ ಅದನ್ನು ನಾನು ನಿಮಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇದು ಪ್ರಕರಣ ಏನೇನಾಯಿತು ಅಂಥೇಳಿ. ಎರಡು ಸಾವಿರದ ಇಪ್ಪತ್ತೊಂದು ಮಾರ್ಚ್ನಲ್ಲಾಗಿರೋ ಘಟನೆ, ಎರಡು ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ಮದುವೆ ಆಗಬೇಕು ಅಂತ ಡಿಕ್ಲೇರ್ ಮಾಡಿಕೊಂಡು ಎಲ್ಲ ತಯಾರಿ ನಡೆಸ್ತಿದ್ದಾರೆ. ಮದುವೆ ದಿನ ಇಬ್ಬರು ಜಗಳಾಡ್ಕೊಂಡು ಎರಡು ಫ್ಯಾಮಿಲಿಯವರು ಕಿತ್ತಾಡ್ಕೊಂಡು ಆಚೆಗೀಚೆಗೆ ಹೋಗ್ತಾರೆ. ಕೊನೆಗೆ ಆಚೆಗೆ ಹೋಗಿರ್ತಕ್ಕಂಥ ಪತ್ನಿ ಡೋಲಿ ರಾಣಿಯವರು ತಮ್ಮ ಊರಿನಲ್ಲಿ ಒಂದು ಕೇಸನ್ನು ಹಾಕ್ತಾರೆ ಪತಿಯ ಮತ್ತು ಪತಿಯ ಕುಟುಂಬದ ವಿರುದ್ಧ. ಇದನ್ನು ಈ ಈ ಕೋರ್ಟ್ ನೋಟಿಸನ್ನು ತಗೊಂಡಿರೋ ಪತಿ ಕೂಡ, ಅಂದರೆ ಅವನೇನು ಮನೀಶ್ ಕುಮಾರ್ ಚಂಚಲ್ ಇದಾನಲ್ಲ, ಅವನು ಸುಮ್ಮನೆ ಕೂತ್ಕೊಳ್ಳಲ್ಲ. ನನಗೆ ಇವರು ಮದುವೆ ಆಗಿ ಮದುವೆ ಆಗೋದಕ್ಕಿಂತ ಪೂರ್ವದಲ್ಲೇ ಮತ್ತು ಮದುವೆ ಆದ ದಿನದಿಂದನೇ ಇವರು ಕಿರುಕುಳ ಕೊಡ್ತಿದ್ದಾರೆ, ನಮ್ಮಿಬ್ಬರಿಗೂ ಸಪ್ರೇಟ್ ಮಾಡಿ ನಂಗೆ ಡೈವರ್ಸ್ ಕೊಡಿಸಿ ಅಂತ ಆತ ಅದೇ ಬಿಹಾರದ ಮುಜಾಫರ್ಪುರದಲ್ಲಿ ಮತ್ತೊಂದು ಕೇಸನ್ನು ಹಾಕ್ಕೊಳ್ತಾನೆ. ಕೇಸ್ಗಳು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಡೋಲಿ ರಾಣಿಯವರು ಸುಮ್ಮನೆ ಕೂತ್ಕೊಳ್ಳಲ್ಲ. ಅವ್ರ ವಕೀಲರ ಮೂಲಕ ನಾನು ವಾಸವಾಗಿರೋದು ನನ್ನ ಕುಟುಂಬದ ಜೊತೆಗೆ ರಾಂಚಿಯಲ್ಲಿ, ಇಲ್ಲಿ ಕೌಟುಂಬಿಕ ನ್ಯಾಯಾಲಯದಲ್ಲಿ ಒಂದು ಪ್ರಕರಣ ಈಗಾಗಲೇ ಹಾಕಿದ್ದೀನಿ, ನನ್ನನ್ನು ಲೀಗಲ್ ಸಪ್ರೇಷನ್ ಕೇಳ್ತಾ ಇರ್ತಕ್ಕಂಥ ನನ್ನ ಗಂಡನ ಪ್ರಕರಣವನ್ನು ಇದೇ ನ್ಯಾಯಾಲಯಕ್ಕೆ ವರ್ಗಾವಣೆ ಮಾಡಿ ಅಂತ ಕೇಳ್ಕೊಳ್ತಾಳೆ. ಈ ಕೇಸ್ಗಳು ನಡೀತಾ ಇರುತ್ತೆ. ಇದೆಲ್ಲ ಸುಮಾರು ಒಂದೂವರೆ ಎರಡು ವರ್ಷ. ಇಪ್ಪತ್ತೊಂದನೇ ತ ಇಪ್ಪತ್ತೊಂದನೇ ವರ್ಷ ಮಾರ್ಚ್ ತಿಂಗಳಲ್ಲಿ ಎಂಗೇಜ್ಮೆಂಟ್ ಆಗಿರೋರು ಹೆಚ್ಚು ಕಡಿಮೆ ಇಪ್ಪತ್ತ್ಮೂರನೇ ವರ್ಷ ತನಕ ಎರಡು ವರ್ಷ ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ಅಂತ ಅಲ್ದಾಡ್ತಾನೆ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಕೊನೆಗೆ ನಡುವಿರೋರು ಯಾರೋ ಲಾಯರ್ಗಳು, ಯಾರೋ ಒಂದಿಷ್ಟು ಜನ ವೆಲ್ ವಿಷರ್ಗಳು, ಕೌನ್ಸಿಲರ್ಸ್ಗಳು ಹೇಳಿರ್ತಾರೆ, ಈ ಥರ ಕಿತ್ತಾಡ್ತಾ ಇರೋದ್ರಿಂದ ನಿಮ್ಗೆ ಏನು ಪ್ರಯೋಜನ ಆಗಲ್ಲ, ಅದ್ರ ಬದಲಾಗಿ ಒಂದು ಸೆಟ್ಲ್ಮೆಂಟಿಗೆ ಬನ್ನಿ, ನಿಮ್ಮದು ಮದುವೆ ಆಗಿರೋದೇ ಒಂದು ದೊಡ್ಡ ತಪ್ಪು, ಲೋಪ ಎಸಗಿದ್ದೀರಾ, ಮದುವೆನೇ ಆಗಿಲ್ಲ ನಿಮ್ಮದು, ಮದುವೆ ಆಗಿದ್ದೀನಿ ಅಂತ ನೀವು ಸರ್ಟಿಫಿಕೇಟ್ ಕೊಟ್ಟಿರೋದು, ತಗೊಂಡಿರೋದು ಇದೊಂದು ಬಹಳ ದೊಡ್ಡ ಕಾನೂನಿನ ದೃಷ್ಟಿಯಲ್ಲಿ ಅಪರಾಧ, ಈ ಥರದ ಸುಳ್ಳು ಸರ್ಟಿಫಿಕೇಟ್ಗಳನ್ನು ತಗೊಳ್ಬಾರ್ದಿತ್ತು ನೀವು. ಆಗ ಕೆಲವು ಲಾಯರ್ ಹೇಳ್ತಾರೆ, ಇಲ್ಲ ಇಲ್ಲ ಹಿಂದೂ ಮ್ಯಾರೇಜ್ ಆ್ಯಕ್ಟ್ನಲ್ಲಿ ಇದಕ್ಕೆಲ್ಲ ಪರ್ಮಿಷನ್ ಇದೆ ಹಾಗೆ ಹೇಗೆ ಅಂತ ಯಾರೋ ಕೆಲವರು ಅವ್ರಿಗೆ ಹೇಳಿರ್ಬೋದು. ಕೊನೆಗೆ ಯಾರೋ ಒಳ್ಳೆ ಲಾಯರ್ಗಳು ಹೇಳ್ತಾರೆ, ಇಲ್ಲ ಇದು ಈ ನೀವು ಪರಸ್ಪರ ಹಾಕ್ಕೊಂಡಿರೋ ಕೇಸ್ಗಳಿದೆಯಲ್ಲ, ನಿಮ್ಮ ಕಿತ್ತಾಟದಲ್ಲಿ ನಾಳೆ ನಿಮಗೆ, ನಿಮ್ಮ ಪ್ರೊಫೆಷನ್ನಿಗೆ, ನಿಮ್ಮ ಜೀವನಕ್ಕೆ, ಮುಂದಿನ ನಿಮ್ಮ ಭವಿಷ್ಯತ್ತಿಗೆ ಬಹಳ ತೊಂದರೆ ಆಗುತ್ತೆ. ಒಂದು ವೇಳೆ ನೀವಿಬ್ಬರು ಲಿವಿಂಗ್ ಟುಗೆದರ್ನಲ್ಲಿದ್ದು ನಿಮಗೇನಾದರೂ ಸಂತಾನಗಳಾಗಿದ್ದರೆ ಅವಕ್ಕೂ ಕೂಡ ಪ್ರಾಬ್ಲಮ್ ಬರುತ್ತೆ, ಆದ್ದರಿಂದ ಇವನ್ನೆಲ್ಲ ಮಾಡಬೇಡಿ ಅಂತ ಯಾರೋ ಒಂದಷ್ಟು ಜನ ಹೇಳಿರ್ತಾರೆ. ಅದೆಲ್ಲ ಪ್ರಸ್ತಾವನೆ ಆಗಿದೆ. ಕೊನೆಗೆ ಇವರೇನು ಮಾಡ್ತಾರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟಿಗೆ article one forty two subsection ಒಂದರಲ್ಲಿ, ಅಂದರೆ ನೂರ ನಲವತ್ತೆರಡನೇ ಅನುಚ್ಛೇದ ಮತ್ತು ನೂರ ನಲವತ್ತೆರಡು ಬಾರ್ ಒಂದರ ಅನುಚ್ಛೇದದಲ್ಲಿ ಒಂದು ರಿಲೀಫನ್ನು ಕೇಳ್ಕೊಳ್ತಾರೆ ಸುಪ್ರೀಂ ಕೋರ್ಟಿನ ಮುಂದೆ. ಏನಂತ ಹೇಳಿದ್ರೆ, ಕೆಳ ನ್ಯಾಯಾಲಯದಲ್ಲಿರ್ತಕ್ಕಂಥ ಎಲ್ಲ ಪ್ರಕರಣಗಳನ್ನು ರದ್ದು ಮಾಡಿ ನಮ್ಮಿಬ್ಬರು ಮದುವೆ ಆಗಿರೋದನ್ನು ಇದನ್ನು ಅಸಿಂಧು ಮಾಡಿ, ಅಂದರೆ ತಮ್ಮ ಮ್ಯಾರೇಜನ್ನೇ ಡಿಬಾರ್ ಮಾಡಿ, ಡಿಸಾಲ್ವ್ ಮಾಡಿ, ಇದು ಮ್ಯಾರೇಜ್ ಅಲ್ಲ ಅಂತ ತಾವು ಡಿಕ್ಲೇರ್ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಮುಂದೆ ಹೋಗ್ತಾರೆ. ಇವ್ರು ಹೋಗದೇ ಇದ್ರೂ ಕೂಡ ಕೆಳ ನ್ಯಾಯಾಲಯದಲ್ಲಿ ಅದು ಆಗ್ತಾ ಇತ್ತು. ಆದರೆ ಸುಪ್ರೀಂ ಕೋರ್ಟಿಗೆ ಇವ್ರು ಹೋಗಿದ್ದು ಯಾಕೆ ಅಂತ ಹೇಳಿದ್ರೆ, ಸುಮಾರು ನಾಲ್ಕೈದು ಪ್ರಕರಣಗಳು ಒಬ್ಬರ ಮೇಲೊಬ್ಬರು ಹಾಕೊಂಡ್ಮೇಲೆ ಎಲ್ಲ ಬೇರೆ ಹೈಕೋರ್ಟ್ನಲ್ಲಿ ಇವರು ಯಾವುದೇ ಮೇಲ್ಮನವಿ ಸಲ್ಲಿಸಿದರೂ ಕೂಡ ಅದು ಸ್ವೀಕಾರ ಮಾಡೋದೇ ಇಲ್ಲ. ಕೊನೆಗೆ ಅನಿವಾರ್ಯವಾಗಿ ಸುಪ್ರೀಂ ಕೋರ್ಟಿಗೆ ಹೋದಾಗ ಸುಪ್ರೀಂ ಕೋರ್ಟು ಆಗ ಇದನ್ನು, ಈ ಪ್ರಕರಣವನ್ನು ತುಂಬ ಡೀಟೇಲಾಗಿ ಹೋಗುತ್ತೆ. ನೀವು ಮದುವೆ ಆಗಿದ್ರಿ ಅನ್ನೋದಕ್ಕೆ ಏನು ಸಾಕ್ಷಿ ಅಂತ ಕೇಳುತ್ತೆ. ಅಲ್ಲಿ ಬಂದಿರೋದು ವಿಚಾರ, ಹಿಂದೂ ಮ್ಯಾರೇಜ್ ಆ್ಯಕ್ಟ್ನಲ್ಲಿ ವಿವಾಹ ಸಂಪೂರ್ಣ ಆಗೋದು, ವಿವಾಹ ಸಂಪನ್ನ ಆಗೋದು, ಅಥವಾ ಒಂದು ದಂಪತಿಯನ್ನು ವಿವಾಹಿಸ್ತ ವಿವಾಹಿತರು ಅಂತ ನಾವು ಪರಿಗಣಿಸೋದು ಯಾವಾಗ ಅಂದರೆ, ಹಿಂದೂ ಮ್ಯಾರೇಜ್ ಆ್ಯಕ್ಟ್ನಲ್ಲಿ ಹೇಳಿರ್ತಕ್ಕಂಥ ಸೆಕ್ಷನ್ ಏಳರಲ್ಲಿ, ಸೆವೆನ್ನಲ್ಲಿ ಕೆಲವು ಷರತ್ತುಗಳಿದ್ದಾವೆ, ಕೆಲವು ವಿಧಿವಿಧಾನಗಳಿದ್ದಾವೆ, ಪ್ರೊಸೀಜರ್ಸ್, ಮತ್ತು ಕೆಲವು ಕಸ್ಟಮ್ಸ್ಗಳು, ಸಂಪ್ರದಾಯಗಳಿದ್ದಾವೆ, ಮತ್ತು ಕೆಲವು ಟ್ರೆಡಿಷನ್ಗಳಿದ್ದಾವೆ. ಅವುಗಳನ್ನು ಫಾಲೋ ಮಾಡಿದಾಗ ಮಾತ್ರ, ಅವುಗಳನ್ನು ಚಾಚೂ ತಪ್ಪದೆ, ಅದರಲ್ಲಿ ಯಾವುದಾದ್ರೂ ಕೆಲವನ್ನು ಮಾಡಿ ಚಾಚೂ ತಪ್ಪದೆ ಅನುಸರಿಸಿ ಗುರು ಹಿರಿಯರ ಸಮಕ್ಷಮದಲ್ಲಿ ಸಪ್ತಪದಿಯನ್ನು ತುಳಿದಿದ್ರೆ, ಅಲ್ಲಿ ಹೇಳಿರೋದು ಅಷ್ಟೇ. ಸಪ್ತಪದಿ ಅನ್ನೋದು ಅದೊಂದು ಸಾಂಕೇತಿಕವಾಗಿ ಮದು ಹಿಂದೂ ವಿವಾಹ ಸಂಪ್ರದಾಯದಲ್ಲಿ ವಿವಾಹ ಪರಿಪೂರ್ಣ ಆಗೋದು ಎಲ್ಲ ರೀತಿಯ ಮದುವೆಯ ಶಾಸ್ತ್ರೋಕ್ತವಾಗಿ ಮಾಡಿದ ನಂತರ ಸಪ್ತಪದಿ ತುಳಿದಾಗ ಕೊನೆ ಸ್ಟೆಪ್, the last step, ಏಳನೇ ಇದೆಯಲ್ಲ, ಆಗ ಒಂದು ಡಿಕ್ಲರೇಷನ್ ಬರುತ್ತೆ, ಅದ್ರ ಬಗ್ಗೆ ವಿವರಣೆ ಕೊಟ್ಟಿದೆ ಅಷ್ಟೇ. ಆದರೆ ಹೀಗೆ ಮಾಡಿ ಹೀಗೆ ಮಾಡಿದಾಗ ಮಾತ್ರ ಮದುವೆ ಆ ಥರ ಹೇಳಿಲ್ಲ. ನೀವು ಹಿಂದೂ ಮ್ಯಾರೇಜ್ ಆ್ಯಕ್ಟಿನ ಪ್ರಕಾರ ಮ್ಯಾರೇಜ್ ಸರ್ಟಿಫಿಕೇಟ್ ತೊಗೊಂಡಿದ್ರೆ ಮತ್ತು ಹಿಂದೂ ಮ್ಯಾರೇಜ್ ಆ್ಯಕ್ಟ್ನಲ್ಲಿ ನೀವು ಪರಿಹಾರ ಕೇಳಿದರೆ, ಡೈವರ್ಸ್ ಕೇಳಿದರೆ, ಕಾನೂನಲ್ಲಿ ಪ್ರೊಟೆಕ್ಷನ್ ಕೇಳಿದರೆ, ಮೊದಲು ನೀವಿಬ್ಬರು ಹಿಂದೂ ಮ್ಯಾರೇಜ್ ಆ್ಯಕ್ಟಿನ ಪ್ರಕಾರ ವಿವಾಹಿತ ದಂಪತಿಗಳು ಅಂತ ಸಾಬೀತು ಮಾಡಬೇಕು ಕೋರ್ಟ್ನಲ್ಲಿ. ಕೋರ್ಟ್ ಅದನ್ನೇ ಪ್ರಶ್ನಿಸ್ತು.
ಯಾವುದೋ ಒಂದು ಗೊತ್ತಿಲ್ಲದೆ ಇರತಕ್ಕಂಥ ಒಂದು ಸಂಸ್ಥೆಯಲ್ಲಿ ನೀವು ಹೋಗಿ ಯಾವುದೋ ಊರಿನಿಂದ ಹೋಗಿ ಈ ಸರ್ಟಿಫಿಕೇಟ್ ತೊಗೊಂಡಿದ್ದೀರಿ. ಜೊತೆಗೆ ನೀವಿಬ್ಬರು ದಂಪತಿಗಳಾಗಿ ಜೊತೆಗೆ ಇಲ್ಲ, you have not living together, ಒಟ್ಟಿಗೆ ಇಲ್ಲೇ ಇಲ್ಲ, ಸಪ್ರೇಟ್ ಇದ್ದೀರ. ಮದುವೆ ಆಗುವ ಪೂರ್ವದಲ್ಲಿ ಮದುವೆ ಆಗಿದ್ದೀನಿ ಅಂತ ಸರ್ಟಿಫಿಕೇಟ್ ಕೊಡ್ತೀರಾ. ಒಂದೇ ದಿನ ಮೂರು ಆಫೀಸ್ನಲ್ಲಿ ನೀವು ಒಂದು ಕಡೆ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದೀನಿ ಅಂತೀರಾ, ಒಂದು ಕಡೆ ಮದುವೆ ಮಾಡ್ಕೊಂಡಿದ್ದೀನಿ ಅಂತೀರಾ, ಒಂದು ಎನ್ ಜಿ ಒನಲ್ಲಿ ಹೋಗಿ ನೀವು ಒಂದು ಸರ್ಟಿಫಿಕೇಟ್ ತೊಗೊಳ್ತೀರಾ. ಆ ಸರ್ಟಿಫಿಕೇಟ್ ಬೇಸ್ನಲ್ಲಿ ಮ್ಯಾರೇಜ್ ರಿಜಿಸ್ಟ್ರಾ ರಿಜಿಸ್ಟರ್ ಬ್ಯೂರೋದಲ್ಲಿ ಹೋಗಿ ರಿಜಿಸ್ಟ್ರಾರ್ ಮುಂದೆ ಡಿಕ್ಲರೇಷನ್ ಸರ್ಟಿಫಿಕೇಟ್ ತೊಗೊಳ್ತೀರಾ. ಅದಕ್ಕೆ ದಾಖಲೆಗಳನ್ನು ನೀವು ಕೊಟ್ಟಿಲ್ಲ. ಸೊ ಸೆವೆಂತ್ ಸೆಕ್ಷನ್ನಲ್ಲಿ, ಏಳನೇ ಸೆಕ್ಷನ್ನಲ್ಲಿ, ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಸೆಕ್ಷನ್ ಸೆವೆನ್ನಲ್ಲಿ ಅವ್ರು ಹೇಳಿರೋದು, ಈ ಸಂಪ್ರದಾಯಗಳನ್ನು ನೀವು ಪಾಲಿಸಿದ್ದೀರಾ, ಪಾಲಿಸಿದರೆ ಈ ವಿಧಿವಿಧಾನಗಳನ್ನು ನೀವು ಮಾಡಿದರೆ ಅದಕ್ಕೆ ಸಬೂತ್ ಏನಿದೆ, ಪ್ರೂಫ್ ಏನಿದೆ? ಇಲ್ಲೇ ಇಲ್ಲ. ಮತ್ತು ನೀವು ಯಾಕೆ ನಾವಿಬ್ಬರು ಮ ವಿವಾಹಿತ ದಂಪತಿಗಳು ಅಂತ ಕ್ಲೈಮ್ ಮಾಡಿದ್ರಿ? ಒಬ್ಬರ ಮೇಲೊಬ್ಬರು ವಿವಾಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೇಸ್ಗಳನ್ನು ಯಾಕೆ ಹಾಕೊಂಡ್ರಿ? ಇವತ್ತು ಯುವ ಜನರು ಎಲ್ಲಿ ಹೋಗ್ತಾ ಇದೆ? ನಮ್ಮ ದೇಶದಲ್ಲಿ ವಿವಾಹ ಅನ್ನೋದಕ್ಕೆ ಯಾವ ರೀತಿ ಅರ್ಥವನ್ನಿದೆ, ಅದರ ಮೀನಿಂಗ್ ಏನು, ಅದನ್ನು ಅಲ್ಲಿ ಡಿಸ್ಕಸ್ ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ನವರು. ಮತ್ತೆ ವಿವಾಹ ಅಂತಕ್ಕಂಥದ್ದು ಕೇವಲ ಒಂದು ಸಾಂಗ್ ಅಥವಾ ಒಂದು ಹಾಡು, ಒಂದು ನೃತ್ಯ ಅಥವಾ ಗಿಫ್ಟ್ಗಳನ್ನು ಎಕ್ಸ್ಚೇಂಜ್ ಮಾಡಿದ ಮಾತ್ರಕ್ಕೆ, ಫೋಟೋ ವಿಡಿಯೋಗಳ ಮಾ ಮೂಲಕ ನಾವು ಸಾಬೀತು ಮಾಡಿದ ಮಾತ್ರಕ್ಕೆ ಮದುವೆ ಅಲ್ಲ. ವಿವಾಹದ ಸಂಪ್ರದಾಯಗಳನ್ನು ಪೂರೈಸಿರಬೇಕು. ಒಬ್ರಿಗೊಬ್ರು ಈ ಥರ ಕೈ ಕೈ ಹಿಡಿದು ಅಗ್ನಿಸಾಕ್ಷಿಯಾಗಿ ಏಳು ಪೇರೆಗಳನ್ನು ಮಾಡಬೇಕು, ಕೊನೆಗೆ ಅವನು ಡಿಕ್ಲೇರ್ ಮಾಡಬೇಕು, ಗುರು ಹಿರಿಯರು ಆಶೀರ್ವಾದ ಮಾಡಬೇಕು. ಇವೆಲ್ಲ ಇದರಲ್ಲಿ ಯಾವುದನ್ನಾದರೂ ನೀವು ಪಾಲಿಸಿದ್ದೀರಾ ಅಂತ ಪ್ರಶ್ನೆ ಮಾಡುತ್ತೆ ಸುಪ್ರೀಂ ಕೋರ್ಟ್. ಇದನ್ನು ಮಾಡಿದರೆ ಮಾತ್ರ ವಿವಾಹ ಅಂತ ಎಲ್ಲೂ ಹೇಳಿಲ್ಲ. ಆದರೆ ಕಾಯ್ದೆಯಲ್ಲಿರೋದದು. ಇವುಗಳನ್ನು ಸಾಂಪ್ರದಾಯಿಕವಾಗಿ, ಕಾನೂನುಬದ್ಧವಾಗಿ ಮತ್ತು ವಿಧಿವಿಧಾನಗಳನ್ನು ಪೂರೈಸಿದ ನಂತರ ಹಿಂದೂ ಮ್ಯಾರೇಜ್ ಆ್ಯಕ್ಟ್ನಲ್ಲಿ ನೀವು ವಿವಾಹಿತ ದಂಪತಿಗಳು ಅಂತ ಸರ್ಟಿಫಿಕೇಟನ್ನು ನೀವು ಹೋಗಿ ತಗೊಳ್ಬೋದು. ಅದು ಯಾವುದೂ ಇಲ್ಲದೇ, ಯಾರ ಸಾಕ್ಷಿ, ಯಾರ ಸಮ್ಮುಖದಲ್ಲಿನೂ ಆಗದೇನೆ, ಯಾವುದೇ ಧಾರ್ಮಿಕ ಆಚರಣೆ ವಿಧಿವಿಧಾನಗಳನ್ನು ಪಾಲಿಸ್ದೇನೆ ಹಿಂದೂ ಮ್ಯಾರೇಜ್ ಆ್ಯಕ್ಟ್ನಲ್ಲಿ ಹಿಂದೂ ಮ್ಯಾರೇಜ್ ಆ್ಯಕ್ಟಿನ ಪ್ರಕಾರ ನೀವು ಸರ್ಟಿಫಿಕೇಟು ತಗೊಳ್ಳೋದಕ್ಕೆ ಬರೋದಿಲ್ಲ, ನಿಮ್ಮದು ವಿವಾಹವೇ ಅಲ್ಲ ಅಂತ ಹೇಳಿ ಡಿಕ್ಲೇರ್ ಮಾಡ್ತು. ಬಹಳ ಒಂದು ಒಳ್ಳೆ ಲ್ಯಾಂಡ್ ಮಾರ್ಕ್ ಜಜ್ಮೆಂಟನ್ನು ಕೊಡ್ತು. ಅದಕ್ಕೆ ಇವತ್ತು ಆ ಕಾನೂನು ಇದರಲ್ಲಿ ನೀವು ಸುಪ್ರೀಂ ಕೋರ್ಟಿನ ತೀರ್ಪುಗಳಲ್ಲಿ ನೋಡಿದಾಗ ಇದನ್ನೊಂದು ಲ್ಯಾಂಡ್ ಮಾರ್ಕ್ ಜಜ್ಮೆಂಟ್ ಅಂತ ಸುಪ್ರೀಂ ಕೋರ್ಟಿನ ಓದುಗರೆಲ್ಲರೂ ಇದನ್ನು ಪ್ರಶಂಸೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನೀವು ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಅಲ್ಲದೆ ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟ್ನಲ್ಲಿ ನೀವು ಈ ಥರದೊಂದು ಸರ್ಟಿಫಿಕೇಟ್ ತೊಗೊಂಡಿದ್ರೆ ಈ ಡಿಸ್ಪ್ಯೂಟ್ ನಿಮ್ಮಲ್ಲಿ ಬರ್ತಾನೆ ಇರಲಿಲ್ಲ, ಇದರಲ್ಲಿ ನಾವು ಇಂಟರ್ಫಿಯರ್ ಕೂಡ ಆಗ್ತಿರಲಿಲ್ಲ. ಈ ಮದುವೆಯನ್ನು, ವಿವಾಹವನ್ನು ರದ್ದುಗೊಳಿಸಿ ಅಂತ ನೀವಾಗಿ ನಮ್ಮ ಹತ್ರ ಬಂದಿದ್ದೀರಿ, ಬಹಳ ವಿಶೇಷ ಅದು.
ಮೊದಲು ಪರಸ್ಪರರು ಇವರು ನಾವು ಮದುವೆ ಆಗಿದ್ದೀವಿ ಅಂತ ಸರ್ಟಿಫಿಕೇಟ್ ತಗೊಂಡವ್ರೆ, ಇವರು ಮದುವೆ ಆಗದೇ ಇದ್ದರೂ ಕೂಡ ಒಂದೇ ದಿನ ಎಲ್ಲ ಸರ್ಟಿಫಿಕೇಟ್ಗಳನ್ನು ತಗೊಳ್ತಾರೆ. ಆ ಮ್ಯಾರೇಜ್ ಸರ್ಟಿಫಿಕೇಟ್ ಬ್ಯೂರೋದಲ್ಲಿ ಹೋದಾಗ ನಾವು ವಿವಾಹಿತರು ಅಂತ ಹೇಳ್ತಾರೆ ಮತ್ತು ಸುಳ್ಳು ಸಾಕ್ಷಿಗಳನ್ನು ಕೊಟ್ಟಿದ್ದಾರೆ. ಅದಾದಮೇಲೆ ಮತ್ತೆ ಎರಡೂ ಕುಟುಂಬದವ್ರು ಸೇರಿಕೊಂಡು ನಾವು ಒಂದು ದಿವಸ ವಿವಾಹ ಆಗ್ತೀವಿ, ನೀವೆಲ್ಲರೂ ಬರಬೇಕು ಅಂತ ಇನ್ನೊಂದು ಡೇಟ್ ಫಿಕ್ಸ್ ಮಾಡ್ತಾರೆ. ಆ ದಿವಸನೂ ಮದುವೆ ಆಗೋದಿಲ್ಲ. ಒಂದು ರೀತಿ ಹುಚ್ಚಾಟಗಳು ನಡೆದು ಹೋಯಿತು. ಇಬ್ಬರು ಉನ್ಮಾದದ ಒಂದು ಜೋಡಿ, ಇಬ್ಬರು ವ್ಯಕ್ತಿಗಳು ಮತ್ತು ಇದಕ್ಕೆ ಸಪೋರ್ಟ್ ಇರ್ತಕ್ಕಂಥ ಕುಟುಂಬದವರು ಏನೆಲ್ಲ ಆಟಗಳನ್ನು ಆಡ್ತಾರೆ. ಅವರ ಅವರ ಪಾಡಿಗೆ ಅವರು ಖಾಸಗಿಯಾಗಿ ಈ ಥರದನ್ನೆಲ್ಲ ಮಾಡ್ಕೊಂಡಿದ್ರೆ ಏನೂ ಪ್ರಶ್ನೆ ಇಲ್ಲ. ಬಟ್ ಇದನ್ನು ಯಾರೂ ಪ್ರಶ್ನಿಸಿಲ್ಲ, ಇವರ ಹುಚ್ಚಾಟಗಳನ್ನು ಯಾರೂ ಪ್ರಶ್ನಿಸಿಲ್ಲ. ಇವರೇ ಪರಸ್ಪರರು ಅಪನಂಬಿಕೆಯಿಂದ ಒಬ್ಬರ ಮೇಲೆ ಒಬ್ಬರು ಕೇಸನ್ನು ಹಾಕಿ ಕೋರ್ಟಿಗೆ ಹೋದಾಗ ಕೋರ್ಟಲ್ಲಿ ಈ ಸತ್ಯಾಂಶ ಬಯಲಾದದ್ದು. ಇವ್ರ ವಿರುದ್ಧ ಅವನು ಸಾಕ್ಷಿದಾರಗಳನ್ನು ಕೊಡ್ತಾನೆ, ಅವರ ವಿರುದ್ಧ ಇವರನ್ನ ಕೊಡ್ತಾರೆ ಲಾಯರ್ಗಳ ಮೂಲಕ. ಕೊನೆ ಎರಡೂ ಪಕ್ಷದ ಲಾಯರ್ಗಳೇ ಹೇಳ್ತಾರೆ, ನೀವು ಈ ಥರ ಎಲ್ಲ ಮಾಡಬೇಡಿ, ಇದು ಬಹಳ ದೊಡ್ಡ ಅಪರಾಧವಾಗುತ್ತೆ, ಯಾರಾದರೂ ಸರಿಯಾದವ್ರು ನಿಮ್ಮ ವಿರುದ್ಧ ಕೇಸ್ ಹಾಕೊಂಡ್ಬಿಟ್ರೆ ನಿಮ್ಮ ಪ್ರೊಫೆಷನ್ನಿಗೆ ತೊಂದರೆ ಆಗುತ್ತೆ, ವೃತ್ತಿಗೆ ತೊಂದರೆ ಆಗುತ್ತೆ ಅಂತ ಎಲ್ಲ ಎಚ್ಚರಿಸ್ತಾರೆ. ಅದಾದಮೇಲೆ ಸುಪ್ರೀಂ ಕೋರ್ಟಿಗೆ ಇವರಿಬ್ಬರು ಅಪ್ಲಿಕೇಶನ್ ಹಾಕೋದೇನು, ಈ ವಿವಾಹವನ್ನು ರದ್ದು ಮಾಡಿ, ನಾವು ಮದುವೆನೇ ಆಗಿಲ್ಲ, ವೈವಾಹಿಕವಾಗಿ ಜೀವನವನ್ನೇ ನಡೆಸಿಲ್ಲ, ನಾವಿಬ್ಬರು ಒಟ್ಟಿಗೆ ಇಲ್ಲೇ ಇಲ್ಲ, ಮತ್ತು ಯಾಕೆ ಮದುವೆ ಆದ್ರಿ? ಅದಕ್ಕೂ ಉತ್ತರ ಇಲ್ಲ. ಅವ್ರು ಯಾಕೆ ಮದುವೆ ಆಗಿಲ್ಲ ಅನ್ನೋದಕ್ಕೆ ಅಬ್ಸರ್ವೇಷನ್ಗಳು ಬೇರೆ ಕೆಳಗಿನ ನ್ಯಾಯಾಲಯದಲ್ಲಿ ಬಂದಿದ್ದಾವೆ. Marriage was only an essential, ಏನಂತೀರಿ, ಒಂದು ತೀರಾ ಅವಶ್ಯಕವಾಗಿರ್ತಕ್ಕಂಥ ಒಂದು ಸಂಬಂಧವನ್ನು ತೋರಿಸೋದಕ್ಕಾಗಿದ್ದವರು. ಈ ಥರದ ಮ್ಯಾರೇಜ್ ಸರ್ಟಿಫಿಕೇಟ್ ತಗೊಂಡಾಗ ಇಬ್ಬರಲ್ಲಿ ಒಬ್ಬರು ಪೈಲಟ್ಗೆ ವಿದೇಶದಲ್ಲಿ ಎಲ್ಲಾದರೂ ಕೆಲಸ ಇದ್ದರೆ ಅದರ ಸ್ಟ್ರೆಂತ್ ಮೇಲೆ ಅವನು ತನ್ನ ಹೆಂಡತಿಯನ್ನು ಕರೆಸ್ಕೊಳ್ಳೋದಕ್ಕೆ, ಅಥವಾ ಹೆಂಡತಿಗೆ ಮೊದಲು ಜಾಬ್ ಸಿಕ್ಕರೆ ಆ ಸ್ಟ್ರೆಂತ್ ಮೇಲೆ ಗಂಡನನ್ನು ಕರೆಸ್ಕೊಳ್ಳೋದಕ್ಕೆ ಒಂದು ಪಾಸ್ಪೋರ್ಟ್ ಇದ್ದಂಗೆ ಅಷ್ಟೇ. ಅದಕ್ಕೋಸ್ಕರನೇ ಇವ್ರಿಗೆ ಒಂದು ಸರ್ಟಿಫಿಕೇಟ್ ಬೇಕಾಗಿತ್ತು. ಆ ಕಾರಣಕ್ಕೆ ಇಡೀ ನ್ಯಾಯಾಲಯವ ನ್ಯಾಯಾಲಯವನ್ನು ಒಂದು ವಿವಾಹವ ವಿವಾಹ ಅಂತಕ್ಕಂಥ ಪವಿತ್ರವಾದ ಸಂಬಂಧವನ್ನು, ಸಂಸ್ಥೆಯನ್ನು, ಸಮಾಜವನ್ನು, ಮಾಧ್ಯಮವನ್ನು ತಪ್ಪು ದಾರಿಗೆಳಿತಕ್ಕಂಥ ದೊಡ್ಡ ಅಪರಾಧವನ್ನು ಇವರಿಬ್ಬರು ಮಾಡಿದರು. ಆದರೆ ಇದ್ರ ವಿರು ಇವ್ರ ವಿರುದ್ಧ ಯಾರೂ ಕೂಡ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ ಹೇಳಿ ಯಾರೂ ಹೋಗಲಿಲ್ಲ. ತಾವಾಗೇ ಸುಪ್ರೀಂ ಕೋರ್ಟಿನ ಬಾಗಿಲನ್ನು ಬಡಿತಾರೆ, ನಾವಿಬ್ಬರು ಸಪ್ರೇಟ್ ಆಗಿರ್ತೀವಿ, ಈ ವಿವಾಹವನ್ನೇ ರದ್ದು ಮಾಡಿ ಅಂತ ಸುಪ್ರೀಂ ಕೋರ್ಟಿಗೆ ಹೋದಾಗ ಸುಪ್ರೀಂ ಕೋರ್ಟ್ ಹೇಳುತ್ತೆ, ನೀವು ಬರದೇ ಇದ್ರೂ ಕೂಡ ಇದೊಂದು ವಿವಾಹವೇ ಅಲ್ಲ. ಅದಕ್ಕೆ ಕಾರಣ ಸುಪ್ರೀಂ ಕೋರ್ಟ್ ಕೊಡುತ್ತೆ, ಹಿಂದೂ ಮ್ಯಾರೇಜ್ ಆ್ಯಕ್ಟ್ನಲ್ಲಿ ನೀವು ಮದುವೆ ಆಗಿದ್ದರೆ ಈ ಸೆಕ್ಷನಲ್ಲಿ ಇದನ್ನು ಪಾಲಿಸಬೇಕಿತ್ತು. ಅದಾದಮೇಲೆ ಎಂಟನೇ ಸೆಕ್ಷನ್ ಎಂಟರಲ್ಲಿ ನೀವು ವಿವಾಹ ಆಗಿರೋದಕ್ಕೆ ದಾಖಲೆಗಳು ಈ ಥರ ಮ್ಯಾರೇಜ್ ಬ್ಯೂರೋದಲ್ಲಿ ಸಲ್ಲಿಸಬೇಕಿತ್ತು. ಕೋರ್ಟ್ ಆಗಲಿ, ನ್ಯಾಯಾಲಯ ಆಗಲಿ, ಅಥವಾ ನಿಮ್ಮ ನಿಮಗೆ ಜನಿಸಿರ್ತಕ್ಕಂಥ ಮಕ್ಕಳು ಮುಂದೆ ಯಾರಾದರೂ ಪ್ರಶ್ನೆ ಮಾಡೋದಿದ್ರೆ ಆ ದಾಖಲೆಗಳು ಅಲ್ಲಿ ಸಹಾಯ ಬರುತ್ತೆ. ಆ ಕಾರಣಕ್ಕಾಗಿ ಇವೆಲ್ಲ ಬೇಕಿತ್ತು. ಇದು ಯಾವುದನ್ನೂ ಪಾಲಿಸದೆ ಬೇಕಾಬಿಟ್ಟಿಯಾಗಿ ನಡ್ಕೊಂಡಿದ್ರಿ. ನೀವಷ್ಟೇ ಅಲ್ಲ, ಇವತ್ತು ಭಾರತೀಯ ಸಾಮಾಜಿಕ ವ್ಯವಸ್ಥೆಯಲ್ಲಿ ವಿವಾಹ ಅನ್ನೋದು ಯಾರಿಗೆ ಯಾವ ಸಂದರ್ಭದಲ್ಲಿ ಬೇಕಾದರೂ ಜೊತೆಗಿರುವ, ಬೇಡದೇ ಇದ್ದಾಗ ಬಿಟ್ಟು ಹೋಗುವ ಒಂದು ಅಪಹಾಸ್ಯಕ್ಕೀಡಾಗಿರ್ತಕ್ಕಂಥ ಸಂಗತಿಯಾಗಿದೆ, ಪ್ರಕರಣ ಆಗಿದೆ. ಇದರಿಂದ ಡೈವರ್ಸ್ ಕೇಸ್ಗಳು ಜಾಸ್ತಿ ಆಗ್ತಾ ಇದ್ದಾವೆ. ಪವಿತ್ರವಾಗಿರ್ತಕ್ಕಂಥ ನಮ್ಮ ಸಾಮಾಜಿಕ ಸಂಸ್ಥೆನೇ ಅಲುಗಾಡ್ತಾ ಇದೆ. ಮತ್ತು ವಿವಾಹ ವಿವಾಹ ಅಥವಾ ಮದುವೆಗಿರ್ತಕ್ಕಂಥ ಒಂದು ರಿಲಿಜಿಯಸ್ ಸ್ಯಾಂಕ್ಟಿಟಿನೇ ಹೋಗ್ತಾ ಇದೆ. ಧಾರ್ಮಿಕ ಒಂದು ಪವಿತ್ರ ಭಾವನೆ ಇದೆ, ಅದು ಹಾಳಾಗ್ತಾ ಇದೆ. ದಯವಿಟ್ಟು ಈ ಥರ ಮಾಡಬೇಡಿ, ಮುಂದಿನ ಯುವಜನರಿಗೆ ಎಚ್ಚರಿಕೆ ಆಗಲಿ ಅಂತ ಹೇಳಿ ಈ ಥರ ನೀವು ಮಾಡಿಕೊಂಡ್ರೆ ಮುಂದೆ ನಿಮ್ಮ ನೀವಿಬ್ಬರು ಪರಿತಪಿಸೋದು ಅಷ್ಟೇ ಅಲ್ಲ, ನಿಮ್ಮ ಕುಟುಂಬದವರು ಕೂಡ ಕಾನೂನಿನ ಸಂಕಷ್ಟಕ್ಕೊಳಗಾಗ್ತಾರೆ. ಮತ್ತು ನಿಮ್ಮಿಂದ ಜನಿಸಬಹುದಾದ ಮಕ್ಕಳು ನಿಮ್ಮ ಆಫ್ಸ್ಪ್ರಿಂಗ್ಸಿಗೂ ಕೂಡ ತುಂಬ ಕಷ್ಟವಾಗುತ್ತೆ. ಈ ಥರ ಮಾಡಬೇಡಿ ಅಂತ ಹೇಳಿ ಹೇಳ್ತಾರೆ. ಮತ್ತು ಈ ತೀರ್ಪನ್ನು ಕೊಟ್ಟಿರ್ತಕ್ಕಂಥ ನ್ಯಾಯಾಧೀಶರು ಸಾಮಾನ್ಯರೇನಲ್ಲ, ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಈ ಪ್ರಕರಣವನ್ನು ಕೈಗೆತ್ಕೊಂಡು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನೋಡಿ, ಜಜ್ಮೆಂಟ್ ಬಂದಿರೋದು ಇವರ ಹುಚ್ಚಾಟಗಳಿಗೆಲ್ಲ ಬಂದಿರತಕ್ಕಂಥ ಜಜ್ಮೆಂಟು ಯಾವಾಗ ಬಂದಾಯಿತು ಅಂತ ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೇ ಬಂದಿದೆ ಈ ಜಜ್ಮೆಂಟು. ಆದರೆ ಇವಾಗ ವಾಟ್ಸಪ್ನಲ್ಲಿ ಯಾಕೆ ಹರಿದಾಡ್ತಾ ಇದೆ ಅನ್ನೋದು ನಮಗೆ ಯಾರಿಗೂ ಗೊತ್ತಿಲ್ಲದೆ ಇರತಕ್ಕಂಥ ಸಂಗತಿ ಆಗಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮದುವೆ ಆಗಿದೆ ಮದ ಮದುವೆ ಆಗಿದ್ದೇವೆ ಅಂತ ಹೇಳಿದವರು ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಇದು ತೀರ್ಪು ಬಂದ ಆಗಿರೋ ತನಕ ಇವ್ರು ಯಾಕೆ ಸುಮ್ಮನೆ ಇದ್ದರು ಗೊತ್ತಿಲ್ಲ. ಈ ಥರದ ಪ್ರಕರಣಗಳು ವಾಟ್ಸಪ್ನಲ್ಲಿ ಹರಿದಾಡ್ತಾ ಇರ್ತವೆ. ಇದನ್ನು ಕೂಲಂಕುಷವಾಗಿ ನೀವು ಅದರ ಫ್ಯಾಕ್ಟನ್ನು, ಅಂದರೆ ಅದರಲ್ಲಿರೋ ಸತ್ಯಾಸತ್ಯತೆಯನ್ನು ನೀವು ಪರಿಶೀಲಿಸದೆ ನೀವು ಇದನ್ನು ಸ್ಟೇಟ್ಮೆಂಟ್, ಯಾರೂ ಕೂಡ ಸ್ಟೇಟ್ಮೆಂಟನ್ನು ಮಾಡಬಾರ್ದು. ಸುಪ್ರೀಂ ಕೋರ್ಟಿನ ತೀರ್ಪು ಬಂದಿದ್ದರೆ ಅದನ್ನು ನೀವು ಪ್ರಶ್ನಿಸಿ ಹೋಗಿ ತೆಗೆದು ನೋಡಿ ಆ್ಯಕ್ಚುಲಿ ಏನಾಗಿದೆ ಅನ್ನೋದನ್ನು ನೀವು ಹುಡುಕಿದಾಗ ವಾಸ್ತವಾಂಶಗಳು ಬೆಳಕಿಗೆ ಬರುತ್ತೆ. Justice B V Naga Nagarathna madam ಅವರು ಮತ್ತು ಜಸ್ಟಿಸ್ ಮಸೀಹಾ ಅಂತಕ್ಕಂಥವ್ರು ಬಹಳ ಉಚಿತವಾಗಿ ಸುಮಾರು ಇಪ್ಪತ್ತೊಂಬತ್ತು ಪುಟಗಳ ಜಜ್ಮೆಂಟನ್ನು ಕೊಟ್ಟಿದ್ದಾರೆ. ಇಡೀ ಭಾರತೀಯ ಸಾಮಾಜಿಕ ವ್ಯವಸ್ಥೆಯಲ್ಲಿ ವಿವಾಹಗಳು ಹೇಗೆ ಆಗಬೇಕು, ಯಾಕೆ ಈ ಥರ ವಿವಾಹಗಳಾಗಬೇಕು, ಅದಕ್ಕಿರ್ತಕ್ಕಂಥ ಸ್ಯಾಂಕ್ಟಿಟಿ ಏನು, ಅಷ್ಟನ್ನೆಲ್ಲ ಕೋಟ್ ಮಾಡ್ತಾ ಕೊನೆಗೆ ಅವ್ರು ಹೇಳ್ತಾರೆ ಈ ಥರ ಹುಡುಗಾಟಿಗೆ ಆಡಬೇಡಿ ಅಂತ. ಈ ವಿವಾಹದ ಸ ಬರೇ ಸರ್ಟಿಫಿಕೇಟ್ ಇದ್ದರೆ ನಿಮ್ಮದು ವಿವಾಹ ಅಲ್ಲ, ಧಾರ್ಮಿಕ ಸಂಪ್ರದಾಯಗಳನ್ನು ಪಾಲಿಸದೇ ಆದರೆ ಇದು ಮದುವೆನೇ ಅಲ್ಲ, ಆ ಥರ ಎಲ್ಲೂ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಹಿಂದೂ ಮ್ಯಾರೇಜ್ ಆ್ಯಕ್ಟ್ನಲ್ಲಿ ಮದುವೆ ಅಂತ ಸಂಪೂರ್ಣ ಆಗಬೇಕಾದ್ರೆ ಏನಿದೆ, ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟ್ನಲ್ಲಿ ವಿವಾಹ ಸಂಪೂರ್ಣ ಆಗಬೇಕಾದ್ರೆ ಏನಿದೆ, ಅದನ್ನು ಪಾಲಿಸಿ ಹುಡುಗಾಟಿಗೆ ಆಡಬೇಡಿ, ಎಡವಟ್ಟು ಮಾಡ್ಕೊಳ್ಬೇಡಿ ಅಂತ ಎಚ್ಚರಿಕೆಯ ಮಾತನ್ನು ಹೇಳಿದೆ. ಮತ್ತು ಅವರ ಕೋರಿಕೆ ಮೇಲೆ ವಿವಾಹವನ್ನು ಅಸಿಂಧುಗೊಳಿಸಿದೆ. ಸುಪ್ರೀಂ ಕೋರ್ಟ್ ಎಲ್ಲೂ ಕೂಡ ತಾನಾಗಿ ಪ್ರವೇಶ ಮಾಡಿ ಇದು ಹಿಂದೂ ಮ್ಯಾರೇಜಿನ ಆ್ಯಕ್ಟ್ ಪ್ರಕಾರ ನಡೆದಿಲ್ಲ, ಆದ್ದರಿಂದ ನಿಮ್ಮಿಬ್ಬರನ್ನು ಸಪ್ರೇಟ್ ಮಾಡಿದ್ದೀನಿ ಆ ಥರ ಹೇಳಿಲ್ಲ. ನೀವಾಗಿ ಕೇಳ್ಕೊಂಡು ಬಂದಿರೋದ್ರಿಂದ ಇದು ವಿವಾಹ ಸಂಪೂರ್ಣ ಆಗಿಲ್ಲ, ನಿಮಗೆ ಸಿಕ್ಕಿರ್ತಕ್ಕಂಥ ಸೇರ್ ಸರ್ಟಿಫಿಕೇಟ್ ಕೂಡ ನೀವು ಕೊಟ್ಟಿರುವ ತಪ್ಪು ಮಾಹಿತಿ ಮೇಲಿದೆ, ಕಾನೂನು ಕ್ರಮಕ್ಕೆ ಒಳಗಾಗ್ತೀರಿ, ಅಲ್ಲಿ ಹೋಗಿ ಬಗೆಹರಿಸ್ಕೊಳ್ಳಿ ಅಂತ ಹೇಳಿದೆಯೇ ಹೊರತು ಸಂಪ್ರದಾಯ ಪಾಲಿಸಿಲ್ಲ ಅನ್ನೋ ಕಾ ಇದು ಅವಹೇಳನ ಮಾಡಿ ಸುಪ್ರೀಂ ಕೋರ್ಟ್ ಎಲ್ಲೂ ಕೂಡ ಜಜ್ಮೆಂಟ್ ಕೊಟ್ಟಿಲ್ಲ. ದಯಮಾಡಿ ಈ ಥರದ ಅಪಾರ್ಥ ಕೊಡ್ತಕ್ಕಂಥ, ತಪ್ಪು ದಾರಿಗೆಳಿತಕ್ಕಂಥ ಸ ಮೆಸೇಜ್ಗಳನ್ನು ಯಾರೂ ಹರಿದಾಡಿಸ್ಬೇಡಿ. ಒಂದು ವೇಳೆ ನಿಮ್ಮ ಗಮನಕ್ಕೆ ಬಂದರೂ ಕೂಡ ಅದನ್ನು ಡಿಲೀಟ್ ಮಾಡಿ ಸುಮ್ಮನೆ ಇರಿ, ನೀವು ಇನ್ನೊಬ್ರಿಗೆ ಫಾರ್ವರ್ಡ್ ಮಾಡಬೇಡಿ. ಮತ್ತು ಸುಪ್ರೀಂ ಕೋರ್ಟಿನ ಬಗ್ಗೆ ಅಪಪ್ರಚಾರ ಅಥವಾ ಯಾವುದೇ ದೇಶದ ಯಾವುದೇ ನಮ್ಮ ನ್ಯಾಯಾಲಯದ ಬಗ್ಗೆ ತಪ್ಪು ಮಾಹಿತಿ, ಅಪಪ್ರಚಾರ, ಅವಹೇಳನ ಮಾಡೋದು ಇದನ್ನೆಲ್ಲ ಮಾಡಬೇಡಿ. ಯಾಕೆಂದರೆ ಕಾನೂನಿನ ಮೂಲಕ ಅದು ಶಿಕ್ಷಾರ್ಹವಾದ ಅಪರಾಧ, ಪನಿಷಬಲ್ ಅಫೆನ್ಸಸ್. ಜಡ್ಜ್ಮೆಂಟ್ ಬಗ್ಗೆ ಯಾವುದೇ ನ್ಯಾಯಾಲಯದ ತೀರ್ಪಿನ ಬಗ್ಗೆ ನಿಮಗೆ ತಕರಾರಿದ್ದರೆ, ಅಸಮ್ಮತಿ ಇದ್ದರೆ ಸೂಕ್ತ ದ್ವಾರದ ಮೂಲಕ ಅದನ್ನು ನೀವು ನ್ಯಾಯಾಲಯದಲ್ಲಿ ಮಾತ್ರ ಪ್ರಶ್ನಿಸಬೇಕೇ ಹೊರತು ಮಾಧ್ಯಮದಲ್ಲಿ ಅದರ ವಿರುದ್ಧ ಅಪಪ್ರಚಾರ ಮಾಡೋದು, ನಿಮ್ಮ ಪ್ರತಿಭಟನೆಯನ್ನು ದಾಖಲಿಸೋದು, ಇಡೀ ನ್ಯಾಯಾಂಗ ವ್ಯವಸ್ಥೆಯನ್ನೇ ಅವಹೇಳನ ಮಾಡೋದು ಒಂದು ಶಿಕ್ಷಾರ್ಹ ಅಪರಾಧ. ನಮ್ಮ ನ್ಯಾಯಾಲಯಕ್ಕೆ, ನಮ್ಮ ಭಾರತೀಯ ನ್ಯಾಯಾಡಳಿತಕ್ಕೆ ಜಗತ್ತಿನಲ್ಲೇ ಮನ್ ಮನ್ನಣೆ ಕೊಟ್ಟಿದ್ದಾರೆ, ಎಲ್ಲರೂ ಗೌರವಿಸ್ತಾರೆ. ನಾವು ನೀವು ಕೂಡ ಇನ್ನು ಮುಂದೆ ನ್ಯಾಯಾಲಯದ ತೀರ್ಪನ್ನು ಗೌರವಿಸೋಣ. ಇದರಲ್ಲಿ ಯಾವುದೇ ರೀತಿಯ ಸಂದೇಹಗಳಿದ್ದರೆ ಮತ್ತು ಯಾವುದೇ ರೀತಿಯ ಪ್ರಶ್ನೆಗಳು ಉದ್ಭವಿಸಿದರೆ ವಕೀಲರ ಮೂಲಕ ನಾವು ಕ್ಲಾರಿಫಿಕೇಷನ್ ತಗೊಳ್ಳೋಣ. ನಾವು ನಾವೇ ಬೇಕಾಬಿಟ್ಟು ಈ ಥರ ಸಂದೇಶಗಳನ್ನು, ತಪ್ಪು ಸಂದೇಶಗಳನ್ನು ವಾಟ್ಸಪ್ನಲ್ಲಿ ಹರಿದಾಡಿಸಬಾರ್ದು. ಯಾವ ಸಾಮಾಜಿಕ ಜಾಲದಲ್ಲಿ, ಸಾಮಾಜಿಕ ಜಾಲ ಜಾಲತಾಣದಲ್ಲಿ, ಮಾಧ್ಯಮದಲ್ಲಿ ಇದ್ರ ಬಗ್ಗೆ ಅನಾವಶ್ಯಕವಾಗಿ ಟೀಕೆ ಟಿಪ್ಪಣಿಗಳನ್ನು ಮಾಡಬಾರ್ದು ಅಂತ ನಿಮ್ಮೆಲ್ಲರನ್ನು ಕೇಳ್ಕೊಳ್ತಾ ಇವತ್ತಿನ ಈ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ವಂದಿಸಿ.